ಜಮೀನಿನಲ್ಲಿ ಕಾಣಿಸಿಕೊಂಡ ಚಿರತೆ ಜನ ಭಯಭೀತ. ಚಿರತೆ ಮರಿಯನ್ನ ಸೆರೆ ಹಿಡಿದ ಅರಣ್ಯ ಇಲಾಖೆ ಅಧಿಕಾರಿಗಳು. ಕೊಪ್ಪಳ ಜಿಲ್ಲೆಯ ಕನಕಗಿರಿ ಪಟ್ಟಣದ ಹೊರವಲಯದಲ್ಲಿ ಸೆರೆ ಹಿಡಿಯಲಾಗಿದೆ. ಭುವನೇಶಪ್ಪ ಕುರುಬರು ಜಮೀನಿನಲ್ಲಿ ಕಾಣಿಸಿಕೊಂಡಿದ್ದಂಥ ಚಿರತೆ ಬಲೆ ಹಾಕಿ ಚಿರತೆ ಮರಿಯನ್ನ ಸೆರೆ ಹಿಡಿದಿದ್ದಾರೆ. ಹಿಡಿದ ಅರಣ್ಯ ಇಲಾಖೆಯ ಸಿಬ್ಬಂದಿಯ ಕಾರ್ಯಕ್ಕೆ ಇದೀಗ ಎಲ್ಲರೂ ಸಂತಸ ವ್ಯಕ್ತಪಡಿಸ್ತಾ ಇದ್ದಾರೆ. ಗಾಯಗೊಂಡ ಚಿರತೆಗೆ ಚಿಕಿತ್ಸೆಯನ್ನ ಕೊಡಿಸಿದ್ದಾರೆ ಇದೇ ಸಂದರ್ಭದಲ್ಲಿ ಅಧಿಕಾರಿಗಳು. ಸಹಜವಾಗಿ ಚಿರತೆ, ಹುಲಿ ಈ ಥರ ಏನಾದ್ರು ಕಾಣಿಸ್ಕೊಳ್ತು ಅಂತಂದ್ರೆ ಆತಂಕ, ಭಯ ಆಗತ್ತೆ. ಇವರ ಜಮೀನಲ್ಲಿ ಕಾಣಿಸ್ಕೊಳ್ತಾ ಇದ್ದ ಹಾಗೇನೆ ಆತಂಕಕ್ಕೊಳಗಾಗಿದ್ದಾರೆ. ಹಾಗೇನೆ ಅಧಿಕಾರಿಗಳಿಗೂ ಕೂಡ ತಿಳಿಸಿದ್ದಾರೆ. ಇಮಿಡಿಯೇಟ್ ಆಗಿ ಬಂದಂಥ ಅಧಿಕಾರಿಗಳು ಇದನ್ನು ಹಿಡಿದು ಆ ನಂತರ ರಕ್ಷಣೆ ಕೂಡ ಮಾಡಿದ್ದಾರೆ.
ಆಯ್ತಾ ಅಣ್ಣ, ಮುಗಿತ್ರಾ? ಆಯ್ತಾ, ದಯವಿಟ್ಟು ಸ್ವಲ್ಪ ಸಪೋರ್ಟ್ ಮಾಡ್ರಿ, ಅದಕ್ಕೆ ಗಾಯ ಆಗೈತಿ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀವಿ. ದಯವಿಟ್ಟು ಅರ್ಥ ಮಾಡ್ಕೇರಿ.
ಬಲಗಾಲಿಗೆ ಚಪ್ಪಿಗೆ
ನಾಳೆ.
ಬೆಲೆ ಬೆಲೆ ಇರಲ್ಲ, ಬೆಲೆ ಪೂರ ತೆಗಿಬೇಡ್ರಿ.
ಬಂದು ಸಿಡಿತಾರ, ಹಿಡಿತಾರ, ಹಂಗ ಹಿಡಿತಾನ ಬಂದು.